Hi guys, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ಒಂದು ವೇಳೆ ಚೆಸ್ ಕಲಿಬೇಕು, ಚೆಸ್ ಆಡಬೇಕು, ನಿಮಗೆ ಚೆಸ್ ಬಗ್ಗೆ ಗೊತ್ತಿಲ್ಲಪ್ಪ ಅಂತಂದರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಯಾಕಂತಂದರೆ ನೀವು ಎಲ್ಲಿಂದ ನೀವು ಚೆಸ್ನ ಈಸಿಯಾಗಿ ಕಲಿಬೋದು ಆ್ಯಂಡ್ ನೀವು ಆಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೀವು ಏನಾದರೂ ಫಸ್ಟ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಲೆಸದ ವಿಡಿಯೋ. ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ chess.com ಅಂತ ಸರ್ಚ್ ಮಾಡಬೇಕು. ಈ ಒಂದು ವೆಬ್ಸೈಟ್ ಏನಿದೆ ಅಲ್ವಾ, ನೀವು ಆನ್ಲೈನಲ್ಲಿ ಚೆಸ್ ಆಡ್ಬೋದು ಮತ್ತು ಬಾಟ್ಸ್ ಜೊತೆ ಕೂಡ ನೀವು ಚೆಸ್ನ ಆಡ್ಬೋದು. ಇಲ್ಲಿ ಲಾಗಿನ್ ಸೈನ್ ಅಪ್ ಅಂತಿದೆ, ಇವೆಲ್ಲ ಬೇಕಾಗಲ್ಲ ನೀವು ಆನ್ಲೈನ್ ಆಡೋದಿತ್ತೆ ಅಂದರೆ. ಈ ಒಂದು ವೇಳೆ ಪ್ರೋಗ್ರೆಸ್ನ ಸೇವ್ ಮಾಡಬೇಕಿತ್ತಂದರೆ ಇವು ನೆಸೆಸಿಟಿ ಇರ್ಬೋದು ಅನ್ಕೊತೀನಿ. ಆ್ಯಂಡ್ ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ಸಾಲ್ವ್ ಚೆಸ್ ಪಜಲ್ಸ್. ಸೊ ನೀವು ಯಾವ ರೀತಿ ಸಾಲ್ವ್ ಮಾಡ್ಬೇಕಂತ ಅವರು ತಿಳಿಸ್ಕೊಡ್ತಾರೆ. ನೀವು ಒಂದು ಸಾಲ್ವ್ ಪಜಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಮತ್ತು ಸ್ಕ್ರೋಲ್ ಡೌನ್ ಮಾಡಿದರೆ ಕೆಲವೊಂದು ಲೆಸನ್ಸ್ ಇದ್ದಾವೆ. ಸೊ ಯಾವ ರೀತಿ ನೀವು ಚೆಸ್ ಆಡ್ಬೋದು ಅಂತ ಒಂದು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಸ್ಟಾರ್ಟ್ ಲೆಸನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಬೇಸಿಕ್ಸಿಂದ ಪ್ರತಿಯೊಂದು ಕಲಿಬೋದು. ಮತ್ತು ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ಚೆಸ್ಸಲ್ಲಿ ಹೊಸ ಹೊಸ ಅಪ್ಡೇಟ್ಸ್ ಏನೇನು ಆಗ್ತಾ ಇದೆ ಅಂತ ಅವ್ರು ಡೀಟೇಲಾಗಿ ಕೊಟ್ಟಿದ್ದಾರೆ. ಓಕೆ, ನೀವು ಒಂದು ವೇಳೆ ಚೆಸ್ನ ಆನ್ಲೈನ್ ಆಡಬೇಕಿತ್ತಂದರೆ ಪ್ಲೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬಾಟ್ಸ್ ಜೊತೆಗೆ ಆಡಬೇಕಿತ್ತಂದರೆ ಪ್ಲೇ ಕಂಪ್ಯೂಟರ್ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಓಕೆ, ಇವಾಗ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಆ್ಯಂಡ್ ಇಲ್ಲಿ ಚೂಸ್ ಯಾವುದಾದ್ರು ಸುಮ್ಮನೆ ಜಸ್ಟ್ ಯಾವುದೋ ಒಂದು ಕ್ಲಿಕ್ ಮಾಡಿ ಚೂಸ್ ಮಾಡ್ಕೊತೀನಿ. ಓಕೆ, ಚಾಲೆಂಜ್ ಫ್ರೆಂಡ್ಲಿ ಆಗಿಲ್ಲ, ಏನು ಚಾಲೆಂಜ್ ಮಾಡೋಣ, play. Okay, starting position. Sorry, I have gone for few months, I busy schooling these things. Okay, ನಾವು ಹೇಳ್ಬೇಕು ಫಸ್ಟ್ ಯಾವುದೊಂದು ನೋಡ್ತಿರ್ಬೋದು, ಎರಡು ಡಾಟ್ಸ್ ಕಾಣ್ತಿದೆ ಅಲ್ವಾ, ಇಲ್ಲಿ ಎಲ್ಲೆಲ್ಲಿ ಕಾಣುತ್ತೆ ಇಲ್ಲಿ ಇಡ್ತೀನಿ, ಇಲ್ಲಿ ಇಡೋಕೆ ಬರಲ್ಲ ಅದು. ಓಕೆನಾ, ಎಲ್ಲೆಲ್ಲಿ ಕಾಣ್ತದೆ ಡಾಟ್ಸ್ ಅಲ್ಲಿ ಮಾತ್ರ ಇಡೋಕೆ ಬರ್ತದೆ. ಸೊ ನಾನು ಇಟ್ಟೆ. ಇವಾಗ ಅವರು ಕೂಡ ಆಡ್ತಾರೆ. ಓಕೆನಾ, ಮತ್ತು ಈ ರೀತಿ ಇಡ್ತೀನಿ, ಮತ್ತು ಅವರು ಕೂಡ ಆಡ್ತಾರೆ. ಸೊ ಈ ರೀತಿ ನೀವು ಚೆಸ್ನ ಆನ್ಲೈನಲ್ಲಿ ಫ್ರೀಯಾಗಿ ಆಡ್ಬೋದು. ನಿಮಗೇನಾದರೂ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. And thanks for watching.